ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತು. ಅಮೆರಿಕದ ಕಠಿಣ ವೀಸಾ ನೀತಿಗಳ ಹೊರತಾಗಿಯೂ ಭಾರತೀಯರ ಅಮೆರಿಕದ ಕನಸು ಕಡಿಮೆಯಾಗಿಲ್ಲ. ಅಮೆರಿಕದಲ್ಲಿ ಉತ್ತಮ ಉದ್ಯೋಗ ಮತ್ತು ಜೀವನ ರೂಪಿಸಿಕೊಳ್ಳಬೇಕು ಎಂದು ಕನಸು ಕಾಣುವ ಲಕ್ಷಾಂತರ ಭಾರತೀಯರು ನಮ್ಮ ನಿಮ್ಮ ನಡುವೆ ಇದ್ದಾರೆ. ಆದರೆ ಈ ಕನಸು ನನಸಾಗದೆ ಹೋದಾಗ ಜೀವವನ್ನೇ ಕಳೆದುಕೊಳ್ಳುವ ನಿರ್ಧಾರ ಮಾಡುವುದು ನಿಜಕ್ಕೂ ದುಃಖಕರ ಸಂಗತಿ. ಅಮೆರಿಕದ ವೀಸಾ ತಿರಸ್ಕೃತಗೊಂಡ ಕಾರಣಕ್ಕೆ ಹೈದರಾಬಾದ್ನಲ್ಲಿ ವೈದ್ಯರೊಬ್ಬರು ಆತ್ಮಹತ್ಯೆಗೆ ಶರಣಾದ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಹೌದು, ಅಮೆರಿಕದ ವೀಸಾ ತಿರಸ್ಕೃತಗೊಂಡ ನಂತರ ಮೂವತ್ತೆಂಟು ವರ್ಷದ ವೈದ್ಯರೊಬ್ಬರು ತೆಲಂಗಾಣ ರಾಜಧಾನಿ ಪದ್ಮರಾವ್ ನಗರದ ತಮ್ಮ ಫ್ಲಾಟ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಘಟನೆ ಗುರುವಾರ ತಡರಾತ್ರಿ ನಡೆದಿದ್ದರೂ ಭಾನುವಾರ ಬೆಳಕಿಗೆ ಬಂದಿದೆ. ಆಂಧ್ರ ಪ್ರದೇಶದ ಗುಂಟೂರು ಜಿಲ್ಲೆಯ ಮೂಲದ ಡಾಕ್ಟರ್ ರೋಹಿಣಿ ಗುರುವಾರ ರಾತ್ರಿ ತಮ್ಮ ಪದ್ಮರಾವ್ ನಗರದ ಗುರುವಾರ ರಾತ್ರಿ ತಮ್ಮ ಪದ್ಮರಾವ್ ನಗರದ ಫ್ಲಾಟ್ನಿಂದ ತಮ್ಮ ಕುಟುಂಬದ ಸದಸ್ಯರು ಹೊರಹೋಗುತ್ತಿದ್ದಂತೆಯೇ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಡೆಲಿವರಿ ಬಾಯ್ಸ್ ಕರೆಗೆ ಉತ್ತರವಿಲ್ಲ, ಒಳಹೊಕ್ಕು ನೋಡಿದರೆ ಜೀವವೇ ಇಲ್ಲ. ಘಟನೆ ಬಗ್ಗೆ ಮಾಹಿತಿ ನೀಡಿರುವ ಚಿಲ್ಕಲ್ಗೂಡ ಪೊಲೀಸರು ಡಾಕ್ಟರ್ ರೋಹಿಣಿ ತಮ್ಮ ಅಪಾರ್ಟ್ಮೆಂಟ್ ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವುದನ್ನ ಖಚಿತಪಡಿಸಿದ್ದಾರೆ. ಕುಟುಂಬಸ್ಥರು ಮನೆಯನ್ನ ತೊರೆಯುತ್ತಿದ್ದಂತೆಯೇ ಡಾಕ್ಟರ್ ರೋಹಿಣಿ ತಮಗಾಗಿ ಆನ್ಲೈನ್ನಲ್ಲಿ ಊಟದ ಆರ್ಡರ್ ಮಾಡಿದ್ದರು. ಡೆಲಿವರಿ ಬಾಯ್ ಪಾರ್ಸೆಲ್ ಜೊತೆಗೆ ಬಂದು ರೋಹಿಣಿ ಅವರಿಗೆ ಕರೆ ಮಾಡಿದಾಗ ಒಳಗಿನಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಬಾಗಿಲು ಬಡಿದರೂ ಯಾರೂ ಪ್ರತಿಕ್ರಿಯೆ ನೀಡದಿದ್ದರಿಂದ ಡೆಲಿವರಿ ಬಾಯ್ ಆಹಾರದ ಪೊಟ್ಟಣದ ಜೊತೆಗೆ ವಾಪಸ್ ತೆರಳಿದ್ದಾರೆ. ಇದೇ ವೇಳೆ ಕಾವಲುಗಾರನಿಗೆ ಗ್ರಾಹಕರು ಪಾರ್ಸಲ್ ಸ್ವೀಕರಿಸದ ಕುರಿತು ಮಾಹಿತಿ ನೀಡಿದ್ದಾರೆ. ಶುಕ್ರವಾರ ತಡರಾತ್ರಿಯವರೆಗೂ ಡಾಕ್ಟರ್ ರೋಹಿಣಿ ಅವರ ಫ್ಲಾಟ್ನಿಂದ ಯಾವುದೇ ಪ್ರತಿಕ್ರಿಯೆ ಬಾರದಿರುವುದನ್ನ ಗಮನಿಸಿದ ಅಪಾರ್ಟ್ಮೆಂಟ್ನ ಕಾವಲುಗಾರ ಆಕೆಯ ಕುಟುಂಬದ ಸದಸ್ಯರಿಗೆ ಮಾಹಿತಿ ನೀಡಿದ್ದಾನೆ. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಕುಟುಂಬಸ್ಥರು ಬಲವಂತವಾಗಿ ಬಾಗಿಲು ಒಡೆದು ಒಳಗೆ ಹೋದಾಗ ಡಾಕ್ಟರ್ ರೋಹಿಣಿ ಅವರು ಬೆಡ್ರೂಮ್ನಲ್ಲಿ ಶವವಾಗಿ ಪತ್ತೆಯಾಗಿದ್ದಾರೆ. ಇದೇ ವೇಳೆ ರೋಹಿಣಿ ಅವರ ಶವದ ಪಕ್ಕದಲ್ಲಿ ಆತ್ಮಹತ್ಯೆ ಪತ್ರ ಕೂಡ ದೊರೆತಿದ್ದು, ಇದರಲ್ಲಿ ಯುಎಸ್ ವೀಸಾ ನಿರಾಕರಣೆ ಮತ್ತು ಮದುವೆಯ ಪ್ರಸ್ತಾಪವು ಕಾರ್ಯರೂಪಕ್ಕೆ ಬರದಿರುವುದು ಆತ್ಮಹತ್ಯೆ ನಿರ್ಧಾರಕ್ಕೆ ಕಾರಣ ಎಂದು ಉಲ್ಲೇಖಿಸಿದ್ದಾರೆ.
ಚಿಲ್ಕಗೂಡದ ಪೊಲೀಸರಿಂದ ತನಿಖೆ ಶುರು. ಮಾನಸಿಕವಾಗಿ ಕುಗ್ಗಿದ್ದ ಡಾಕ್ಟರ್ ರೋಹಿಣಿ. ಇನ್ನು ಕುಟುಂಬಸ್ಥರಿಂದ ಡಾಕ್ಟರ್ ರೋಹಿಣಿರವರ ಆತ್ಮಹತ್ಯೆ ವಿಷಯ ತಿಳಿದ ಚಿಲ್ಕಗೂಡ ಪೊಲೀಸರು ಪದ್ಮರಾವ್ ನಗರದ ಅಪಾರ್ಟ್ಮೆಂಟ್ಗೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಈ ಕುರಿತು ಮಾಹಿತಿ ನೀಡಿರುವ ಚಿಲ್ಕಗೂಡದ ಪೊಲೀಸ್ ಠಾಣೆಯ inspector B Anudeep, America visa ತಿರಸ್ಕೃತಗೊಂಡಿದ್ದರಿಂದ ಮತ್ತು ಅವರ ಮದುವೆ ಪ್ರಸ್ತಾಪ ರದ್ದಾಗಿದ್ದರಿಂದ ಮಾನಸಿಕವಾಗಿ ತೀವ್ರವಾಗಿ ನೊಂದಿದ್ದ ಡಾಕ್ಟರ್ ರೋಹಿಣಿ ಆತ್ಮಹತ್ಯೆಗೆ ಶರಣಾಗಿರುವುದು ಸ್ಪಷ್ಟವಾಗಿದೆ ಎಂದು ಹೇಳಿದ್ದಾರೆ. ಸದ್ಯ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ನೂರ ತೊಂಬತ್ತ ನಾಲ್ಕರ ಅಡಿಯಲ್ಲಿ ಅನುಮಾನಾಸ್ಪದ ಸಾವು ಪ್ರಕರಣವನ್ನ ದಾಖಲಿಸಿಕೊಂಡಿರುವ ಚಿಲ್ಕಲ್ಗೂಡದ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಡಾಕ್ಟರ್ ರೋಹಿಣಿರವರ ಶವದ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದ್ದು, ಶನಿವಾರ ಆಕೆಯ ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗಿದೆ. ಆಂಧ್ರ ಪ್ರದೇಶದ ಗುಂಟೂರಿನಲ್ಲಿ ಡಾಕ್ಟರ್ ರೋಹಿಣಿ ಅವರ ಅಂತ್ಯಕ್ರಿಯೆ ನೆರವೇರಿಸಲಾಗಿದೆ. ರಷ್ಯಾದಲ್ಲಿ ಎಂಬಿಬಿಎಸ್ ಓದಿದ್ದ ರೋಹಿಣಿ ಅಮೆರಿಕದಲ್ಲಿ ಸ್ವಂತ ಕ್ಲಿನಿಕ್ ತೆರೆಯುವ ಕನಸು. ಬಾಲ್ಯದಿಂದಲೂ ವೈದ್ಯೆಯಾಗಬೇಕು ಎಂದು ಕನಸು ಕಂಡಿದ್ದ ರೋಹಿಣಿರವರು ರಷ್ಯಾದಲ್ಲಿ ಎಂಬಿಬಿಎಸ್ ಪದವಿ ಪಡೆದುಕೊಂಡಿದ್ದರು. ಅಮೆರಿಕದಲ್ಲಿ ತಮ್ಮದೇ ಸ್ವಂತ ಕ್ಲಿನಿಕ್ ಸ್ಥಾಪಿಸುವ ಕನಸು ಕಂಡಿದ್ದ ರೋಹಿಣಿ ಇದಕ್ಕೆಂದೇ ಯುಎಸ್ ವೀಸಾಕ್ಕಾಗಿ ಅರ್ಜಿ ಸಲ್ಲಿಸಿದರು. ಆದರೆ ಸಂದರ್ಶನದ ಬಳಿಕ ರೋಹಿಣಿ ಅವರ ವೀಸಾ ತಿರಸ್ಕೃತಗೊಂಡಿದ್ದರಿಂದ ಕಳೆದ ಕೆಲವು ದಿನಗಳಿಂದ ತೀವ್ರವಾದ ಮಾನಸಿಕ ಒತ್ತಡವನ್ನ ಅನುಭವಿಸುತ್ತಿದ್ದರು ಎಂದು ಅವರ ಕುಟುಂಬದ ಮೂಲಗಳು ತಿಳಿಸಿವೆ. ಡಾಕ್ಟರ್ ರೋಹಿಣಿ ಅವರು ಕಳೆದ ಎಂಟು ವರ್ಷಗಳಿಂದ ಹೈದರಾಬಾದ್ನ ಪದ್ಮರಾವ್ ನಗರದಲ್ಲಿರುವ ಅಪಾರ್ಟ್ಮೆಂಟ್ನಲ್ಲಿ ಏಕಾಂಗಿಯಾಗಿ ವಾಸಿಸುತ್ತಿದ್ದರು. ಆಕೆಯ ಕುಟುಂಬಸ್ಥರು ಆಗಾಗ್ಗೆ ಹೈದರಾಬಾದ್ಗೆ ಬಂದು ರೋಹಿಣಿ ಅವರನ್ನ ಭೇಟಿ ಮಾಡ್ತಾ ಇದ್ರು. ವೀಸಾ ಅರ್ಜಿ ತಿರಸ್ಕಾರ ಮತ್ತು ಮದುವೆ ಪ್ರಸ್ತಾವನೆ ಮುರಿದು ಬಿದ್ದಿದ್ದರಿಂದ ನೊಂದಿದ್ದ ರೋಹಿಣಿ ಅವರನ್ನ ಅವರ ಸ್ವಂತ ಊರಿಗೆ ಬರುವಂತೆ ಆಕೆಯ ಕುಟುಂಬಸ್ಥರು ಅನೇಕ ಬಾರಿ ಮನವಿ ಮಾಡಿಕೊಂಡಿದ್ದರು. ರೋಹಿಣಿ ಅವರು ಏಕಾಂಗಿಯಾಗಿಯೇ ಹೈದರಾಬಾದ್ನಲ್ಲಿ ವಾಸಿಸುತ್ತಿದ್ದರು ಎನ್ನಲಾಗಿದೆ. ಒಟ್ಟಿನಲ್ಲಿ ಅಮೆರಿಕದ ಕನಸು ಈಡೇರದ ಕಾರಣಕ್ಕೆ ಅಮೂಲ್ಯ ಜೀವವೊಂದು ಬಲಿಯಾಗಿದ್ದು, ಈ ಪ್ರಕರಣವು ಅಮೆರಿಕದ ಕನಸು ಕಾಣುತ್ತಿರುವವರು ಅಮೆರಿಕದ ಪ್ರಸ್ತುತ ರಾಜಕೀಯ ಸನ್ನಿವೇಶಗಳನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡಬೇಕು ಎಂಬುದನ್ನ ಸಾರಿ ಹೇಳುತ್ತದೆ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತವು ವಲಸೆ ವಿರೋಧಿ ನೀತಿಯನ್ನ ಅನುಸರಿಸುತ್ತಿದ್ದು, ಇದರಿಂದಾಗಿ ಕೇವಲ ಭಾರತ ಮಾತ್ರವಲ್ಲದೆ ಜಾಗತಿಕ ಮಟ್ಟದಲ್ಲಿ ಅಮೆರಿಕದ ವೀಸಾ ಅರ್ಜಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ತಿರಸ್ಕೃತಗೊಳ್ಳುತ್ತಿವೆ ಎಂಬ ಸತ್ಯವನ್ನ ಅರಿಯುವ ಅವಶ್ಯಕತೆ ಇದೆ. ಅಮೆರಿಕದ ಕನಸು ಯಾವುದೇ ಜೀವಕ್ಕಿಂತ ಅಮೂಲ್ಯ ಅಲ್ಲ ಎಂಬುದನ್ನ ನಾವು ಮನಗಾಣಬೇಕಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka website, YouTube page, Facebook page follow ಮಾಡ್ತಾ ಇರಿ. ಧನ್ಯವಾದಗಳು.